ತಾರೀಕು ನಡೆಯುವಂತಹ ಚುನಾವಣೆ ನಿಜಕ್ಕೂ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಒಂದು ಮಹತ್ವವಾದ ಚುನಾವಣೆ. ಇಡೀ ರಾಜ್ಯಕ್ಕೆ ಒಂದು ಮೆಸೇಜನ್ನು ಕೊಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ರುಪ್ಸಾ ಕರ್ನಾಟಕ ಈ ಚುನಾವಣೆಗೆ ಅಖಾಡಕ್ಕೆ ನಿಲ್ತಾ ಇದೆ. ಸೊ ಅವತ್ತು ನಮ್ಮ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ಹೋರಾಟವನ್ನು ರೂಪಿಸೋ ದಿನ ಅಂಥೇಳಿ ನಾವು ಆ ಉದ್ದೇಶವನ್ನು ಇಟ್ಕೊಂಡು ಈ ಚುನಾವಣೆಗೆ ನಿಲ್ತಾ ಇದ್ದೀವಿ. ಆಡಳಿತದಲ್ಲಿರುವಂಥ ಪಕ್ಷ ಸಂಪೂರ್ಣವಾಗಿ ವಿಫಲ ಆಗಿದೆ. ಕಳೆದ ಬಾರಿ ಐದು ವರ್ಷನೇ ಇತ್ತು, ಅದರಿಂದನೂ ಕೂಡ ಐದು ವರ್ಷ ಅಧಿಕಾರದಲ್ಲಿದ್ದಂತಹ ಕಾಂಗ್ರೆಸ್ ಪಕ್ಷ ನಿಮ್ಮ ಯಾವ ಸಮಸ್ಯೆಗಳನ್ನು ಬಗೆಹರಿಸಿಲ್ಲ. ಅದು ಪಿಂಚಣಿದಿರ್ಬೋದು, ಅಥವಾ ಕಾಲ್ಪನಿಕ ವೇತನ ಇರ್ಬೋದು, ಅಥವಾ ಮಿನಿಮಮ್ ಸ್ಟ್ರೆಂತ್ ವಿಚಾರದಲ್ಲಿರ್ಬೋದು, ಪಿ ಯು ಸಿ ಸಮಸ್ಯೆಗಳಿರ್ಬೋದು, ಅದೇ ರೀತಿ ಅನುದಾನಕ್ಕೆ ಒಳಪಡಿಸೋ ವಿಚಾರ ಇರ್ಬೋದು. ಹಾಗೆಯೇ ಮತ್ತು ಈ ಇದು ಅನುದಾನ ರಹಿತ ಶಾಲಾ ಶಿಕ್ಷಕರಿಗೆ ಟಿ ಡಬ್ಲ್ಯೂ ಎಫ್ ವಿಚಾರದಲ್ಲಿ ಮೆಂಬರ್ಶಿಪ್ ಕೊಡಿಸೋವಂಥ ವಿಚಾರ ಇರ್ಬೋದು. ಅನೇಕ ಸಮಸ್ಯೆಗಳು ಹಾಗೇ ಕೂತ್ಕೊಂಡಿದ್ದಾವೆ. ಸೊ ಶಿಕ್ಷಣವನ್ನು ಒಂದು ರೀತಿ ಸಂಪೂರ್ಣವಾಗಿ ಕಡೆಗಣಿಸಿರುವಂಥದ್ದನ್ನು ನಾವು ಸ್ಪಷ್ಟವಾಗಿ ನೋಡ್ಬೋದು. ಸೊ ಇಂಥವರಿಂದ ನಾವು ಏನನ್ನೂ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಬಟ್ ಅವರು ಈಗ ದರ್ಪದಿಂದ ಇಡೀ ಕ್ಷೇತ್ರದಲ್ಲಿ ಏನು ಹೇಳ್ಕೊಳ್ತಾ ಇದ್ದಾರೆ ಅಂದರೆ, ಶಿಕ್ಷಕರನ್ನು ನಾವು ಕೊಂಡು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಖಂಡಿತ ಸಾಧ್ಯ ಇಲ್ಲ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿ ಮಾಸ್ಟರ್ಗಳು ನಿರ್ಧಾರವನ್ನು ಮಾಡಿದ್ದಾರೆ, ಶಿಕ್ಷಕರು ನಿರ್ಧಾರವನ್ನು ಮಾಡಿದ್ದಾರೆ. ಈ ಬಾರಿ ನಮ್ಮ ಮತವನ್ನು ನಾವು ಶಿಕ್ಷಕರಿಗೆ ಹಾಕೋಣ, ಒಂದು ಸಿದ್ಧಾಂತಕ್ಕೆ ಹಾಕೋಣ, ಒಂದು ಹೋರಾಟದ ಬುನಾದಿ ಅಂದರೆ ಹೋರಾಟದ ಏನು ನಾಂದಿ ಆಡೋದಕ್ಕೆ ಹಾಕೋಣ ಅನ್ನೋ ನಿರ್ಧಾರವನ್ನು ಮಾಡಿದ್ದಾರೆ. ಇವತ್ತು ಈ ದುಷ್ಟಶಕ್ತಿಗಳು ಸೋಲಬೇಕು. ಸೊ ಕಳೆದ ಹದಿನೆಂಟು ಬ ಹದಿನೆಂಟು ವರ್ಷ ಒಬ್ಬರಿಗೆ ಅಧಿಕಾರವನ್ನು ಕೊಟ್ವಿ, ಯಾವುದೇ ನಮ್ಮ ಕೆಲಸಗಳು ಆಗಲಿಲ್ಲ. ಸೊ ಈಗ ಮತ್ತೊಬ್ಬ ರಾಜಕಾರಣಿ ಕಾಂಗ್ರೆಸ್ ಪಕ್ಷದಿಂದ ಬಂದಂಥವರು, ಸೊ ನಾವು ಇಡೀ ಕ್ಷೇತ್ರದ ಶಿಕ್ಷಕರನ್ನು ನಾವು ದುಡ್ಡಿಗೆ ಕೊಂಡ್ಕೊಂಡ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇವರು ಕೊಡುವಂತಹ ದುಡ್ಡು ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಲ್ಲ ಶಿಕ್ಷಕರೇ. ಸೊ ಈ ಸಮಸ್ಯೆಗಳು ಹಾಗೇ ಉಳ್ಕೊತವೆ. ಈ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಮೂಲೋತ್ಘಾಟನೆ ಮಾಡಬೇಕು ಅಂದರೆ ನೀವು ರುಪ್ಸಾ ಕರ್ನಾಟಕವನ್ನು ಬೆಂಬಲಿಸಿ. ಸೊ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕಳೆದ ಮೂರು ವರ್ಷದಿಂದ ರುಪ್ಸಾ ಕರ್ನಾಟಕದ ಜೊತೆಗೂಡಿರೋದ್ರಿಂದ ಅವರ ಅನೇಕ ಸಮಸ್ಯೆಗಳನ್ನು ರುಪ್ಸಾ ಕರ್ನಾಟಕ ಬಗೆಹರಿಸುತ್ತೆ. ಹಾಗೆಯೇ ಈ ಬಾರಿ ನಾವು ಎಲ್ಲ ಶಿಕ್ಷಕರ ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿಯ ಎಲ್ಲ ಶಿಕ್ಷಕರು ಮತ್ತು ಉಪನ್ಯಾಸಕರ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಹೋರಾಟಕ್ಕಿಳಿದಿದ್ದೀವಿ. ಸೊ ಹಣಕ್ಕೆ ಹೆಚ್ಚು ಮಹತ್ವ ಕೊಡದೆ, ಆ ರಾಜಕಾರಣಿಗಳನ್ನು ಗೆಲ್ಲೋದಕ್ಕೆ ಬಿಡದೆ, ಸೊ ದಯಮಾಡಿ ಸೊ ಈ ಬಾರಿ ರುಪ್ಸಾ ಕರ್ನಾಟಕವನ್ನು ಬೆಂಬಲಿಸಿ ಆ ಹೋರಾಟವನ್ನು, ಹೋರಾಟದ ರೂಪುರೇಷೆಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಸೊ ಎಲೆಕ್ಷನ್ ಆದ ತಕ್ಷಣವೇ ಅದರ ನಾಂದಿ ಆಗುತ್ತೆ. ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಹೋರಾಟವನ್ನು ರೂಪಿಸಬೇಕು ಅಂತ ಹೊರಟಿದ್ದೀವಿ. ಆ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಈಗ ಸುಮಾರು ಐದಾರು ವರ್ಷಗಳ ಹಿಂದಿನ ಹಿಂದಿನಿಂದಲೂ ಒಂದು ರೂಪ್ಸ ಕರ್ನಾಟಕದ ಸಂಘಟನೆ ಕಟ್ಕೊಂಡು ಹೋರಾಟ ಮಾಡಿದಂಥ ಏಕೈಕ ಒಬ್ಬ ವ್ಯಕ್ತಿ ಅಂದರೆ ಲೋಕೇಶ್ ತಾಳಿಕಟ್ಟೆ. ಈಗ ಉದಾಹರಣೆ ಆಲೇ ಎಮ್ ಎಲ್ ಸಿ ಆದಂಥ ನಾರಾಯಣ ಸ್ವಾಮಿಯವರು ಬರಲಿಲ್ಲ. ಈಗ ಆಲೇ ಹಿಂದೆ ಪದವೀಧರ ಕ್ಷೇತ್ರದಲ್ಲಿ ನಿಂತು ಸೋತು ಇರುವಂಥ ಡಿ ಟಿ ಶ್ರೀನಿವಾಸರವರು ಸಮೇತ ಯಾವುದೇ ರೀತಿಯಾದಂಥ ಹೋರಾಟದ ಒಂದು ಯಾವುದೋ ಒಂದು ಪ್ರೂಫ್ ಅನ್ನೋದಿಲ್ಲ. ಹಾಗಾಗಿ ಲೋಕೇಶ್ ತಾಳಿಕಟ್ಟೆ ಅಂದರೆ ಶಿಕ್ಷಕರಿಗೆ ಬೆನ್ನೆಲುಬಾಗಿ ನಿಂತಿರುವಂಥವ್ರು ಏಕೈಕ ಒಬ್ಬ ವ್ಯಕ್ತಿ ಅಂದರೆ ಲೋಕೇಶ್ ತಾಳಿಕಟ್ಟೆ. ಖಂಡಿತ ಈ ಬಾರಿ ಅವರು ಶಿಕ್ಷಕರು, ನಾವು ಶಿಕ್ಷಕರು, ಶಿಕ್ಷಕರನ್ನ ಶಿಕ್ಷಕರೇ ಬೆಂಬಲಿಸಬೇಕು. ಹಾಗಾಗಿ ಅವರು ಖಂಡಿತವಾಗ್ಲೂ ಈ ಸತಿ ಅವರು ಜಯಶೀಲರಾಗಿ ನಾ ಬರ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಹೆಜ್ಜೆ ಇಟ್ಟಿದ್ದಾರೆ. ಮತ್ತು ಸರ್ಕಾರಿ ಶಾಲೆಗಳಿಗೆ ಟೈಮ್ ಬಾಂಡಿಂಗ್ ಇದು ಬರಬೇಕು, ಆ ವಿಚಾರದ ಬಗ್ಗೆ ಯಾರು ಮಾತಾಡಿಲ್ಲ. ಇಂಥ ವಿಚಾರಗಳು ಸಾಕಷ್ಟು ರೀತಿಯಾಗಿದ್ದಾವೆ. ಆ ವಿಚಾರಗಳನ್ನು ಮುಂದಿಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಾವು ರಾಜಕೀಯ ಮಾಡಕ್ಕೆ ಬಂದಿಲ್ಲ. ಯಾಕಂದರೆ ಆಡಳಿತ ಪಕ್ಷದವರು ಭಾಳ ಮಹಾರಾಜರಾಗಿ ಹಣದ ಆಸೆಯಿಂದ ಕೆಲವೊಂದು ಉಡುಗೊರೆಗಳನ್ನು ಶಿಕ್ಷಕರಿಗೆ ಕೊಟ್ಟು ಆ ಮನವೊಲಿಸಕ್ಕೆ ನೋಡ್ತಾರೆ. ನಾವು ರಾಜಕೀಯ ಮಾಡಕ್ಕೆ ಬಂದಿಲ್ಲ, ನಮ್ಮ ಸಮಸ್ಯೆಗಳನ್ನು ಅದನ್ನ ಮುಂದಿಟ್ಕೊಂಡು ನಾವು ಬಗೆಹರಿಸ್ತೀವಿ. ಯಾಕಂದರೆ ಲೋಕೇಶ್ ತಾಳಿಕಟ್ಟೆ ಅವರು ನಾವೇ ನಿಲ್ಲಿಸಿರೋದು, ನಮಗೆ ಸಮಸ್ಯೆ ಹಿಂಗಿದೆ, ನಮಗೆ ಬಗೆಹರಿಸ್ಬೇಕು, ಧೀಮಂತ ಹೋರಾಟಗಾರರು ಈ ಕ್ಷೇತ್ರಕ್ಕೆ ಬೇಕು, ಹಾಗಾಗಿ ನೀವು ನಿಲ್ಲಿ ಸ್ವಾಮಿ ಅಂತ ಹೇಳಿ ಕರ್ಕೊಂಬಂದು ನಾವು ನಿಲ್ಸಿರೋದು. ನಿಲ್ಸಿರೋದಕ್ಕೂ ನಾವು ಖಂಡಿತವಾಗ್ಲೂ ನಾವೆಲ್ಲರೂ ಒಟ್ಟಾಗಿದ್ದೀವಿ, ನಾವು ಅವ್ರನ್ನ ಗೆದ್ದೇ ಗೆಲ್ಲಿಸ್ತೀವಿ ಅಂತ ನಾನು ಈ ಈ ಮೂಲಕ ನಾನು ತಿಳಿಸ್ಪಡಿಸ್ತಾ ಇದ್ದೀನಿ.
ಆತ್ಮೀಯ ಶಿಕ್ಷಕ ಬಂಧುಗಳೇ, ನಿಮ್ಮೆಲ್ಲರೂ ಕೂಡ ನಮಸ್ಕಾರ. ನನ್ನ ಹೆಸರು ಎಂ ಕೆ ರಂಗನಾಥ, ತುಮಕೂರು ಜಿಲ್ಲಾ ಖಾಸಗಿ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ. ಆತ್ಮೀಯರೇ, ನಿಮಗೆಲ್ರಿಗೂ ಗೊತ್ತೇ ಇದೆ, ಕರ್ನಾಟಕ ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೇ ಜೂನ್ ಮೂರನೇ ತಾರೀಕು ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾವುಗಳು ಶಿಕ್ಷಕರಾದವರ ಪಾತ್ರ ಬಹಳ ಪ್ರಮುಖವಾದುದಾಗಿದ್ದು, ನಮ್ಮ ಒಂದೊಂದು ಮತ ಶಿಕ್ಷಣ ವ್ಯವಸ್ಥೆಯನ್ನೇ ಬದಲಾವಣೆ ಮಾಡುವಂತಹ ಒಂದು ಅವಕಾಶ ನಮಗೆ ಒದಗಿದೆ. ಇಲ್ಲಿಯವರೆಗೂ ನಮ್ಮ ಮತವನ್ನು ಪಡೆದು ನಮ್ಮಿಂದಲೇ ಆಯ್ಕೆಯಾಗ್ತಿರುವಂತಹ ಎಮ್ ಎಲ್ ಸಿಗಳು ನಮ್ಮ ಸಮಸ್ಯೆಗಳನ್ನು ಜೀವಂತವಾಗಿ ಇರಿಸಿ, ನಮ್ಮ ಸಮಸ್ಯೆಗಳನ್ನೇ ನಮಗೆ ತೋರಿಸಿ, ಅವನುಗಳನ್ನೇ ಬಂಡವಾಳ ಮಾಡಿಕೊಂಡು ಇವತ್ತು ನಮ್ಮ ಮತವನ್ನು ಪಡೆಯಲು ಮುಂದೆ ಬರ್ತಿದ್ದಾರೆ. ಇನ್ನು ಕೆಲವರು ಹಲವಾರು ರೀತಿಯಾದಂತಹ ಕೊಡುಗೆಗಳನ್ನು ಅಥವಾ ಹಣ ಮತ್ತೊಂದು ಮಗದೊಂದನ್ನು ಕೊಟ್ಟು ಶಿಕ್ಷಕರ ಮನಸ್ಸನ್ನು ಕದಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ರಿಗೂ ಗೊತ್ತಿದೆ ಶಿಕ್ಷಕರೇ, ಶಿಕ್ಷಣ ವ್ಯವಸ್ಥೆಯಲ್ಲಿ ಇವತ್ತಿರುವಂತಹ ಸಮಸ್ಯೆಗಳು ಎಷ್ಟಿದೆ, ಸಮಸ್ಯೆಗಳ ಪರ ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಎರಡು ಸಾವಿರದ ಹದಿನೈದರಿಂದ ಖಾಲಿ ಇರುವಂತಹ ಶಿಕ್ಷಕರನ್ನು ಹುದ್ದೆಯನ್ನು ತುಂಬಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು, ಖಾಸಗಿ ಶಾಲಾ ಶಿಕ್ಷಕರ ಸೇವಾ ಭದ್ರತೆ ಒದಗಬೇಕು, ಕೋವಿಡ್ನಂತಹ ಸಂದರ್ಭದಲ್ಲಿ ಶಿಕ್ಷಕರನ್ನು ಕೈ ಹಿಡಿದಂಥವ್ರು ಯಾರು, ಇವೆಲ್ಲವೂ ಕೂಡ ತಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ರುಪ್ಸಾ ಕರ್ನಾಟಕದ ರಾಜ್ಯಾಧ್ಯಕ್ಷರಾದ ಶ್ರೀ ಲೋಕೇಶ್ ತಾಳಿಕಟ್ಟೆಯವರು ಶಿಕ್ಷಕರ ಮತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿರುವಂತಹ ಸಮಸ್ಯೆಗಳನ್ನು ಕುರಿತಾಗಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಯಾವುದೇ ಅಧಿಕಾರ ಇಲ್ಲದೇ ಇದ್ದರೂ ಕೂಡ ಉತ್ತಮವಾದಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ಒಂದು ವೇಳೆ ಅಧಿಕಾರವನ್ನು ಶಾಸನಬದ್ಧವಾಗಿ ನಾವುಗಳು ಕೊಟ್ಟರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಮೂಲಾಗ್ರವಾದಂತಹ ಒಂದು ಬದಲಾವಣೆ ನಿಜವಾಗ್ಲೂ ಕೂಡ ಆಗತ್ತೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಯೋಚನೆ ಮಾಡಿ ಲೋಕೇಶ್ ತಾಳಿಕಟ್ಟೆಯವರಿಗೆ ತಮ್ಮ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೊಡೋದ್ರ ಮೂಲಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಮೂಲಾಗ್ರ ಬದಲಾವಣೆ ತರಲು ನಾಂದಿ ಹಾಡಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.